ನಾನು ಲಾಯರ್ ಆಗೋದಕ್ಕೆ ಮೊದಲು ಒಂದೇ ವಾರ ಕೋರ್ಟ್ ಮುಂದೆ ಜಸ್ಟಿಸ್ ಹಕೀಮ್ ಅಂತಿದ್ರು. ಅವ್ರ ಮುಂದೆ ಅಪಿಯರ್ ಆದಾಗ ನಾವು ಕಾಲೇಜಲ್ಲಿ ಓದ್ಬೇಕಾದ್ರೆ ಹಿಂಗೆ ನಮ್ಮ ಪ್ರೊಫೆಸರ್ಸ್ ಎಲ್ಲ ನಮ್ಗೆ ಹೇಳ್ತಾರೆ, ನಾನು ಜಾಸ್ತಿ ಓದ್ತಾ ಇರ್ಲಿಲ್ಲ. ನಾನು ಒಂದ್ಸಲ ಬರ್ಕೊಂಬಿಟ್ರೆ ಒಂದು ವರ್ಷ ಜ್ಞಾಪಕ ಇರುತ್ತೆ. ನೋಟ್ಸ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಮೇಷ್ಟ್ರು ಹೇಳ್ಬೇಕು, ಅಲ್ಲೇ ಪಾಯಿಂಟ್ಸ್ ಬರ್ದಿಟ್ಕೊಂಡ್ಬಿಟ್ಟು ಮುಗಿದ ಎಕ್ಸಾಮ್ ಸುಮ್ಮನೆ ಓದೋದು ಅಷ್ಟೇ, 10 ನಿಮಿಷ ಫಿನಿಶ್. ಆ ಯಾಕೆ ಬರುತ್ತೆ? ಕಾನ್ಸಂಟ್ರೇಷನ್ ಇರಬೇಕು. ನಾನು ಅವ್ರ ಮುಂದೆ ಕೂತ್ಕೊಂಡಾಗ ಒಂದು ವಾರ ಆಗಿರುತ್ತೆ ಲಾಯರ್ ಆಗಿ ನಾನು ಆರ್ಗ್ಯುಮೆಂಟ್ ಮಾಡ್ತೀನಿ ಅಂದಾಗ ಅವರು ನಕ್ಬಿಟ್ರು. ಒಂದು ವಾರ ಆಗಿದೆ ಇವ್ನು ಲಾಯರ್ ಮಾಡ್ತೀನಿ ಅಂತ. ಅಂದ್ರೆ ಕಾಲೇಜ್ ಡೇಸಲ್ಲಿ ನೋಟ್ಸ್ ಮಾಡ್ತಾ ರೂಢಿ ಇತ್ತಲ್ಲ, ವಾಚ್ ಮಾಡ್ತಾ ಇದ್ದೆ ನಾನು. 5 ಇಯರ್ ಫೈಲ್ ಓದ್ತಾ ಇದ್ದಂಗೆ ಕೋರ್ಟಲ್ಲಿ ಹೋಗಿ ವಾಚ್. ನೀವು ಸುಮ್ಮನೆ ಇರಬಾರ್ದು. ಫ್ರೀ ಸಿಕ್ಕಿದಾಗೆಲ್ಲ just go to the courts, ಹೋಗಿ ವಾಚ್ ಮಾಡಿ ಪ್ರೊಸೀಡಿಂಗ್ಸು. ಟ್ರಯಲ್ ಕೋರ್ಟ್ಗೆ ಹೋಗಿ, ಹೈಕೋರ್ಟ್ಗೆ ಹೋಗಿ ವಾಚ್ ಮಾಡಿ. ಇವಾಗೆಲ್ಲ ನಿಮಗೆ ಮೂಟ್ ಕೋರ್ಟ್ ಕಾಂಪಿಟೇಷನ್, ಕೋರ್ಟ್ಗೆಲ್ಲ ಕರ್ಕೊಂಬರ್ತಾರೆ. ನಮ್ಮ ಕಾಲದಲ್ಲಿ ಯಾವ ಕಾಂಪಿಟೇಷನ್ ಏನೂ ಇಲ್ಲ. ಆ ಹಠ ನಿಮ್ಗೆ ಹೆಂಗಿರ್ಬೇಕು ಅಂದರೆ, ನೀವು LLB ಪಾಸಾಗಿ ನೀವು ಲಾಯರ್ ಆಗೋಷ್ಟೊತ್ತಿಗೆ ಕಾನೂನಿನ ಆಯುಧ ಥರ ಇರಬೇಕು, ವಜ್ರಾಯುಧ ಥರ ಇರಬೇಕು. ನೀವು ಯಾರು ಮುಟ್ಟಕ್ಕಿಲ್ಲ ಹಂಗಾಗಬೇಕು. There are very very wonderful students. ಈ 5 ಇಯರ್ಸ್ law ಇದೆಯಾ ನಮ್ಮಲ್ಲಿ? 5 years law, they are very very intelligence than me. But ಎಲ್ಲೋ ಒಂದು ಕಡೆ ನನಗೆ, ನಾನು ಓಪನ್ ಕೋರ್ಟಲ್ಲಿ ಹೇಳ್ತಾ ಇದ್ದೆ, ನಿಮ್ಮ ಸಂಸ್ಕಾರ ಇಲ್ಲ. ನಿಮ್ಮ ವಿದ್ಯೆ ಜೊತೆಗೆ ನಿಮ್ಮ ಸಂಸ್ಕಾರ ಬೇಕು, ವಿನಯ ಬೇಕು. ಕೋರ್ಟಲ್ಲಿ ಎಷ್ಟೋ ಸಲ ಕೋರ್ಟ್ಗಳು ನಾವು ಗೆಲ್ಲಬೇಕಾದ್ರೆ MN Venkatacharya ಸಾಹೇಬ್ ನಾನು ನೆನ್ಸ್ಕೋತೀನಿ. ನಾನು ಲಾಯರ್ ಆದಾಗ ಈ ಟೈ ಕಟ್ತೀವಲ್ಲ, ಬ್ಯಾಂಡು ಸೈಡ್ಗೆ ಹೋಗ್ಬಿಟ್ಟಿತ್ತು. ಆರನೇ ಕೋರ್ಟಲ್ಲಿ ಅವ್ರು ಕೂತಿದ್ರು. ನಾನು ಆರ್ಗ್ಯೂ ಮಾಡ್ತಾ ಇದ್ದೆ, "Mister youngster, change your band" ಅಂತ. ನೋಡಿದೆ, ಒಂದೇ ನಿಮಿಷ ಸ್ವಾಮಿ, ಓಡೋಗ್ಬಿಟ್ಟೆ. ಹೊಸ ಬ್ಯಾಂಡ್ ಕಟ್ಕೊಂಬಂದೆ. ಅವರು ಗುಡ್ ಅಂತ ಇಂಟ್ರೀಮ್ ಸ್ಟೇ ಕೊಟ್ಟರು ನನಗೆ. ನನ್ನ ಕೋರ್ಟಲ್ಲಿ ಗಡ್ಡ ಬಿಟ್ಕೊಂಬಂದ್ರೆ, ಕೂದಲು ಹೆಂಗಂದ್ರೆ ಹಂಗೆ ಹೆಣ್ಮಕ್ಳು ಹಾಕೊಂಬಂದ್ರೆ ನೋ ಎಂಟ್ರಿ ಮಾಡ. ಕೋರ್ಟ್ಗೆ ಹೋದಾಗ ಒಂದು ಶಿಸ್ತುಬದ್ಧ ಸಿಪಾಯಿಗಳ ಥರ ಇರ್ಬೇಕು ನೀವು. ಆಚೆ ನೀವೇನ್ ಬೇಕಾ ಮಾಡ್ಕೊಳ್ಳಿ, ಕೋರ್ಟಲ್ಲಿ ಹೋದ್ರೆ ನಿಮ್ಮ ನೋಡಿದ ತಕ್ಷಣ ಜಡ್ಜಿಗೆ ಇಂಪ್ರೆಷನ್ ಬರಬೇಕು. ಕ್ಲೈಂಟ್ಸ್ಗೆ ನಿಮ್ಮ ನೋಡಿದ ತಕ್ಷಣ ಇದನ್ನ ಜೋರಾಗಿದ್ದು. ಆ ಒಂದು ಶಿಸ್ತುಬದ್ಧ ಪ್ರೊಫೆಷನಲ್ ಲೈಫ್ ಇದ್ರೆ ಯಾರಿಗೂ ತೊಂದರೆ ಇಲ್ಲ. ಇವಾಗೆಲ್ಲ ಪ್ರೊಫೆಷನ್ ಭಯಂಕರವಾಗಿ ಪ್ರಾಫಿಟ್ ಆಗೋಗಿದೆ, ಜೋರಾಗಿದೆ. ನಮ್ಮ ಕಾಲದಲ್ಲಿ ನಮ್ಮ ಮಾವ ಮದುವೆ ಆಗುವಾಗ ನಾನು ಹೆಂಡತಿ ಕೊಡ್ಬೇಕಾದ್ರೆ, ನೀನು ಲಾಯರ್, ನೀನು ಏನು ನೋಡ್ಕೊಂಡು ನೀನು ಏನಿದೆ ಏನು ಕೊಡ್ಲಿ ಅಂತ ಕೇಳಿದ್ರು. ನಿಮ್ಮ ಸೀನಿಯರ್ 300 ರೂಪಾಯಿ ಕೊಡ್ತಾರೆ, ಹೆಣ್ಮಕ್ಳು ಕೊಡ್ತಾ ಇಲ್ಲ ಲಾಯರ್ಗಳಿಗೆಲ್ಲ. ಇವಾಗ there is a demand, lawyer ಸಿಕ್ಕಿ ಸಾಕು ಅಂತಾರೆ. ನಮ್ಮ ಮಾವ ನಾನು ಹೇಳಿದ್ದೆ, ಮಾವ ನಾನು ಸೀನಿಯರ್ 300 ಕೊಡ್ತಾರೆ, ಇವಾಗ ನಾನು ಇನ್ನ ಹುಡುಗ, ನನಗೆ ಮುಂದೆ ಭವಿಷ್ಯ ಇದೆ ಮಾವ, ವೇಟ್. ಪಾಪ ಸತ್ತೋಗ್ಬಿಟ್ಟು ನಾನು ಜಡ್ಜ್ ಆಗೋಷ್ಟೊತ್ತಿಗೆ ಅವ್ರು.
ಈಗ ಹಿಂಗೆ ಬಂದಾಗ ಅದನ್ನು ಪಾಸಿಟಿವ್ ತಗೋಬೇಕು, ನೀವು ಸಿಟ್ಟು ಮಾಡ್ಕೋಬಾರ್ದು. ಅದನ್ನು ಅವ್ರು ಏನು ಹೇಳ್ತಾರೋ ಪಾಸಿಟಿವ್ ತಗೋಬೇಕು, ಅವ್ರ ಮೇಲೆ ದ್ವೇಷ ಮಾಡಬಾರ್ದು. ನಾನು ನೆನ್ಸ್ಕೊತೀನಿ ಅವ್ರನ್ನೆಲ್ಲ, ನಮ್ಮ ಮಾವನ್ನ, ಆ ತಂಬೂರಿನೆಲ್ಲ ನೆನ್ಸ್ಕೊತೀನಿ. ಅವ್ರು ಹೊಡೆದಿದ್ದೆ ನಮಗೆಲ್ಲ ಇಗ್ನಿಷನ್ ಆಯಿತು ಅಂತ. ನಾವು ಸಮಾಜದಲ್ಲಿ ಒಳ್ಳೆಯವರಾಗಿ ಯಾವುದೇ ಜಾತಿ ಮತ ಇರಬಾರ್ದು ಸರ್. ಇಲ್ಲಿಟ್ಟಿದ್ದೀವಿ ಈ ಜಾತಿ, ಅಲ್ಲಿಟ್ಟರೆ ಆ ಜಾತಿ. ನಿಮ್ಮ ಮನೇಲಿ ಏನು ಬೇಕಾ ಮಾಡ್ಕೊಳ್ಳಿ, outside no caste, we are all one. Swami Vivekananda Chicago ಕಾನ್ಫರೆನ್ಸಲ್ಲಿ ಹೇಳ್ತಾರೆ, 1819 ಏನೋ, ಭಾರತ ಎಲ್ಲ ಧರ್ಮಗಳ ಮಂದಿರ ಅಂತ. Even now India is religious country entire world. ನಮ್ಮಲ್ಲಿರುವಷ್ಟು ಒಗ್ಗೂಡು ಜನ ಯಾರು ಇಲ್ಲ. ಎಲ್ಲೋ ಅಲ್ಲಲ್ಲೂ ಸಣ್ಣ ಪಣ್ಣ ಆಗ್ತವೆ, ಆದರೆ still India is a great country than any other country in the world. ಸಮಾಜದಲ್ಲಿ ರೈತರು, ನಾನು ರೈತ ಕೆಲಸ ಮಾಡಿದ್ದೆ, ಇವಾಗ ರೈತರು ಹೋದ್ರು, ಎಲ್ಲ ಒಂದು ಶಾಲು ಹಾಕೊಂಡು ಫೈಟಿಂಗ್, ಎಲ್ಲ ಒಂಥರ ಡಿಜನರೇಷನ್ ಆಗೋಗ್ಬಿಟ್ಟಿದೆ, ಎಲ್ಲ ಕಡೆನೂ ಡಿಜನರೇಷನ್ ಆಗ್ತಾ ಇದೆ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಮೇಡಮ್ ರಿಕ್ವೆಸ್ಟ್ ಮಾಡ್ಕೊತೀನಿ, law college final students, 3 ಸ್ಟೂಡೆಂಟ್ಸ್ನೆಲ್ಲ ಹಳ್ಳಿ ಹಳ್ಳಿಗೆ ಕಳಿಸಿ ಬ್ಯಾಚ್ಗಳು ಮಾಡಿ, ಚೂಸ್ ಒಂದಷ್ಟು ಹಳ್ಳಿ ಹೋಗಿ ಅವರ ಕಾನೂನು ಅರಿವು ನೆರವನ್ನ ಮಾಡಿ. ನೀವು you should know real. ಈ ಪುಸ್ತಕ ಬದನೆಕಾಯಿಗಿಂತ ಪ್ರಾಕ್ಟಿಕಲ್ ತಿಳ್ಕೊಬೇಕು ನೀವು. ಲಾಯರ್ ಆಗೋ ಲೈಫಲ್ಲಿ you should know practically. ಅದಕ್ಕೆ ಪ್ರಾಕ್ಟಿಕಲ್ ತಿಳ್ಕೊಬೇಕಂದ್ರೆ ನೀವು ಹಳ್ಳಿ ಕಡೆ ಹೋಗ್ಬೇಕು, ಫ್ಯಾಕ್ಟ್ರಿ ವರ್ಕರ್ಸ್ ಫ್ಯಾಕ್ಟ್ರಿಗಳಿಗೆ ಹೋಗ್ಬೇಕು, APMC ಹೋಗ್ಬೇಕು. ಈ ಏನು ಪಾಪ ಹಮಾಲಿಗಳು ಅವ್ರು ಮೂಟೆ ಹತ್ತಾರೆ, ಹಗಲೆಲ್ಲ ಎತ್ತು ಎಷ್ಟು ಜೀವನ ಆಗುತ್ತೆ ನಿಮ್ಗೆ. ಅವೆಲ್ಲ ಎಲ್ಲ ಕಡೆ ನೀವು ಹೋದ್ರೆ, ಹಾಸ್ಪಿಟ್ಲ್ಗೆ ಹೋಗಿ, ಜೈಲ್ಗೆ ಹೋಗಿ, ಅವೆಲ್ಲ ನಿಮ್ಗೆ ಹೋದ್ರೆ ಪರ್ಫೆಕ್ಟ್ ಆಗ್ತದೆ. ನೀವು ಎಲ್ಲ ನಿಮ್ಮ ಜೀವನ ಪ್ರಾಕ್ಟಿಕಲ್ ಗೊತ್ತಿರಬೇಕು. ಪ್ರಾಕ್ಟಿಕಲ್ ಆಗಿ ಗೊತ್ತಿದ್ರೆ is law ಓದೋದು ಇನ್ಸಿಡೆಂಟಲ್ ಅಷ್ಟೇ. ನೀವು ಬರೀ ಓದ್ಕೊಂಡಿದ್ರೆ ಪ್ರಾಕ್ಟಿಕಲ್ ಗೊತ್ತಾಗದೇ ಇದ್ರೆ ಭಾರಿ ಕಷ್ಟ. ನನ್ನ ಪಕ್ಕದಲ್ಲಿ ಒಬ್ಬ ಜಡ್ಜ್ ಸಾರು ಕೂತಿದ್ರು. ನಾನು ಆ ತೆಂಗಿನ ಮರ ವ್ಯಾಲ್ಯೂ ನನ್ಗೆ ಗೊತ್ತಿದೆ. ನಾನು ತೆಂಗಿನ ಮರ ಮರ ಬೆಳೆಸಿದ್ನಲ್ಲ, ಅವ್ರು ತೆಂಗಿನ ಮರ ಇಷ್ಟು ವ್ಯಾಲ್ಯೂ ಕಟ್ಟಿದಾಗ, ಸರ್ ತೆಂಗಿನ ಮರ ಹೆಂಗ್ ಹುಟ್ಟುತ್ತೆ ಸರ್ ಅಂತ. I was shock. My colleague judge government ಅದು ಕೇಳಿದೆ, ಯಾವತ್ತಾದರೂ ತೆಂಗಿನ ಮರ ಹತ್ತಿದ್ಯಾನಮ್ಮ ಅಂತ. ತೆಂಗಿನ ಮರ ಹೆಂಗೆ ಹಾಕ್ತಾರೆ ಗೊತ್ತಿದೆಯಮ್ಮ ನಿಮಗೆ ಅಂತ. ಪ್ರಾಕ್ಟಿಕಲ್ ಇಲ್ಲದೆ ಇದ್ರೆ ಕಷ್ಟ. ನಮ್ಮ ಕಡೆ ಬದು ಅಂತಾರೆ, ಈ ಬದು ಹೊಲಕ್ಕೆ ಸುಮಾರು ಜನಕ್ಕೆ ಬದು ಗೊತ್ತಿಲ್ಲ, ಡಿಸ್ಟೆನ್ಸ್ ತೆಗಿತಾರೆ. What is mean by ಬದು? ಎಲ್ಲದಕ್ಕೂ ನೀವು ಡಿಸ್ಟೆನ್ಸ್ ತಗೊಂಡ್ರೆ ಕಷ್ಟ. ಇದು ಓದಿ ಜೊತೆಗೆ you should have a knowledge of the society. ಎಲ್ಲ ರಂಗಗಳಲ್ಲೂ ನೀವೆಲ್ಲ ಕಡೆ ಹೋಗ್ಬೇಕು. By 3 years or 5 years before completion of degree, you should know the reality problems in the society.
ವರ್ಕರ್ಸ್ ಏನು ಕೆಲಸ ಮಾಡ್ತಾರೆ, ಆಸ್ಪತ್ರೆ ಆಯಾಗಳು ಏನು ಕೆಲಸ ಮಾಡ್ತಾರೆ, ಜೈಲಲ್ಲಿ ಪ್ರಿಸನರ್ಸ್ ಏನು ಮಾಡ್ತಾರೆ, ಹಳ್ಳಿ ಕಡೆ ರೈತರು ಏನು ಮಾಡ್ತಾರೆ, ಎಲ್ಲವನ್ನು ನೀವು ನೋಡಬೇಕು. ಎಲ್ಲ ಈ ಲಾವಾದೇವಿ ಗೋಲ್ಡ್ ಸ್ಟ್ರಗಲ್ ಮಾಡ್ತಾರೆ. ಇಲ್ಲಿ ಬಂದ್ಮೇಲೆ ಎಲ್ಲ ಗೊತ್ತಾಗ್ತಾ ಇದೆ ಗೋಲ್ಡಲ್ಲಿ ಹೆಂಗ್ ಹೊಡಿತಾರೆ ಅಂತ, ಪೆಟ್ರೋಲ್ ಹೆಂಗ್ ಹೊಡಿತಾರೆ ಅಂತ ಗೊತ್ತಾಗುತ್ತೆ. You should know reality. ನೀನು ಪರ್ಫೆಕ್ಟ್ವಾಗಿ ಹೋದ್ರೆ ಎಲ್ಲ ರೌಂಡ್ ಹಾಕೊಂಡು, by the time you become a lawyer, you become a judicial soldier. ಈಸಿಯಾಗಿ ಹೊಡಿಬೋದು ಗನ್ನು, ನಿಮ್ಗೇನು ತೊಂದರೆ ಆಗಲ್ಲ. ಇವೆಲ್ಲ ಗೊತ್ತಿಲ್ಲದೆ ಇದ್ರೆ ನೀವೆಷ್ಟು ಓದಿ ಎಷ್ಟು ಒದ್ದಾಡಿದ್ರು, practical knowledge is more powerful than the book worm. ಅದಾಗಬಾರ್ದು. ಈ ದೇಶ ಏನಾದರೂ ಇವತ್ತು ನಾವಿಷ್ಟು ಖುಷಿಯಾಗಿ ಇರಬೇಕಂದ್ರೆ ನಮ್ಮ ಸೋದರ ಸೋದರ ಸೈನಿಕರು ಬಾರ್ಡರಲ್ಲಿ ಒಂದೊಂದು ಸೆಕೆಂಡ್ಗೊಬ್ಬರು ಸಾಯ್ತಾ ಇದ್ದಾರೆ. ಅದ್ರ ಬಗ್ಗೆ ಯಾರೂ ಕಾಳಜಿ ಇಲ್ಲ ಅವರಿಗೆ. ನಾನು ಮೊನ್ನೆ 79ನೇ ಸ್ವಾತಂತ್ರ್ಯೋತ್ಸವದಲ್ಲಿ ನಾವು ನಮ್ಮ ಇನ್ನೊಬ್ಬ ಸ್ನೇಹಿತರಿಗೆ ಹೇಳಿ, ಸರ್ ಪಾಪ ಅವ್ರು ಸಾಯ್ತಾ ಇದ್ದಾರೆ, 79 ವರ್ಷ ಬಂದರು, ಕಾರ್ಗಿಲ್ ಯುದ್ಧದಲ್ಲಿ ಸೋತ ಹೆಂಡತಿ ಗಂಡನಿಗೆ, ಗಂಡ ಸತ್ತೋಗಿದ್ದಾನೆ, ಹೆಂಡತಿಗೆ ಒಂದು ಸೈಟ್ ಕೊಡೋಕೆ ನಮ್ಮಲ್ಲಿ ಹೋಗ್ತಾ ಇಲ್ಲ. ನಾನು 178 ತಾಲೂಕು, 31 ಡಿಸ್ಟ್ರಿಕ್ಟು ಸುಮೋಟೋ ಸ್ವಯಂ ಪ್ರೇರಿತ ಕೇಸನ್ನು ರಿಜಿಸ್ಟರ್ ಮಾಡಿಬಿಟ್ಟು ಎಲ್ಲರೂ ನಾವೇ ಮಾಡ್ತೀವಿ, ಅವ್ರು ಬರೋಬೇಕಾಗಿಲ್ಲ. ಆ ಥರ ದಿಟ್ಟತನ ಬೇಕು. ದಿಟ್ಟತನ ಬೇಕು ಅಂದರೆ you should be honest. ನಮ್ಮ ಮೇಡಮ್ ಅವರು ಓದಬೇಕಾದ್ರೆ ಸಿವಿಲ್ ಜಡ್ಜ್ ದೇವದಾಸ್ ಅಂತ ಹೇಳ್ತಾ ಇದ್ರು. ನಾನು ಟ್ರಯಲ್ ಕೋರ್ಟ್ ಲೀಗಲ್ ಸರ್ವಿಸ್ ಚೇರ್ಮನ್ ಹೋದಾಗ ಹೇಳ್ತಾ ಇದ್ದಾನೆ, ಬರ್ಕೊಂತಾರೆ ಸ್ಟೆನೋಗ್ರಾಫರ್ಸ್, ಬರ್ಕೊಂತ ಇದ್ದ ಅವನು, ಬರ್ಕೊಂಡು ಕೊಟ್ಟ. ನಾನು ನೋಡಿದೆ, ಅಬ್ಸರ್ವ್. ಅದು ನೋಡಿಬಿಟ್ಟು, ಏಯ್ ನೀನು ಯಾಕೆ ಟ್ರಯಲ್ ಕೋರ್ಟ್ ಸ್ಟೆನೋಗ್ರಾಫರ್ ಮಾಡ್ತೀಯ, ಹೈಕೋರ್ಟಲ್ಲಿ ಅಪ್ಲೈ ಮಾಡ್ತಾರೆ ಹಾಕೋ ಅಂದೆ. ಹೈಕೋರ್ಟಲ್ಲಿ ಅಪ್ಲೈ ಮಾಡ್ದ, he become stenographer in high court and central scales ಖಾಲಿ ಸ್ಕೇಲು. ಆವಾಗ ನಮ್ಮ ಚೇಂಬರ್ ಬರೋಣ ಅವನು, ನಾನು ಅವನು ಪುಷ್ ಮಾಡಿದೆ ಅಂತ. ನನ್ನ ಚೇಂಬರ್ law ಕ್ಲರ್ಕ್ ಒಬ್ಬರಿದ್ರು, ಅವರು ಈ ನೋಟಿಫಿಕೇಶನ್ ಮಾಡಿದಾಗ ನಾನು ಹೇಳಿದೆ ಅಪ್ಲೈ ಮಾಡಮ್ಮ ಅಂತ. ಅವರಿಗೆ ಎಲ್ಲ ಒಂದು ಕಡೆ ದಯವಿಟ್ಟು ಯಾರು ನಿಮ್ಮ ನಿಮ್ಮ ಜಾತಿ ಬಗ್ಗೆ ತಾತ್ಕಾರ, you are all equal, ನೀವೆಲ್ಲ ನಮ್ಮ ಹಿಂಗೆ ಹಿಂಗೆ ಅಂತ. ಸರ್ ನಾನು ವಾಷರ್ ಕಮ್ಯುನಿಟಿ ಸರ್, ನಾನು ಹೆಂಗೆ ಪಾಸ್ ಆಗಲಿ ಸರ್? ಒಂದು ಬಿಟ್ಟೆ ಹುಡುಗಿಗೆ ನಾನು, ಬುದ್ಧಿ ಇಲ್ವಾ ನಿನ್ಗೆ, ಹಂಗೆ ಹೇಳ್ಬಾರ, you are not less than anybody, ಓದ್ಕೋ ಅಂದೆ. ಫಸ್ಟ್ ಇಯರ್ ಎಕ್ಸಾಮ್ ಪಾಸ್ ಮಾಡಲು ಫೇಲ್ ಆಗ್ಬಿಟ್ಲು, 2 ಮಾರ್ಕ್ಸಲ್ಲಿ ಹತ್ತು ಬಿಟ್ಲು. ಇವ್ ನೆಕ್ಸ್ಟು ಆ ಹುಡುಗಿಗೆ ನಾನು ಬೈದಾಗ ಇವ್ನು ಬಂದ, ಸರ್ ನಾನು ಬರೀಲ್ಲ ಅಂತ. LLB ಮಾಡಿದ್ದ ಅವನು, ಸ್ಟೆನೋಗ್ರಾಫರ್ ಆಗಿದ್ದ. ಎಕನಾಮಿಕ್ ಕಂಡೀಷನ್ ಮೇಲೆ ಈ ಕಾನ್ ಬಿಕಮ್ ಅ ಲಾಯರ್ ಅಂತೇಳಿ LLB ಮಾಡಿಕೊಂಡು ಸ್ಟೆನೋಗ್ರಾಫರ್ ಆಗಿ ಹೈಕೋರ್ಟ್ ಸ್ಟೆನೋಗ್ರಾಫರ್ ಆಗಿದ್ದ. ನಾನು ಅವನು ರೆಕಗ್ನೈಸ್ ಮಾಡಿದೆ, ಎಕ್ಸಾಮ್ ಬರೆಯೋ ಅಂದೆ. ಫಸ್ಟ್ ಅಟೆಂಪ್ಟಲ್ಲಿ ಎಕ್ಸಾಮ್ ಪಾಸ್ ಆಗ್ಬಿಟ್ಟ ಸೀನಿಯರ್ ಸಿವಿಲ್ ಜಡ್ಜ್ ನಿಮ್ಮ ದೇವದಾಸು. ಅವನು ಜಡ್ಜ್ ಮಾಡಿದ್ದು ನಾನೇ.
ಸ್ಟೆನೋಗ್ರಾಫರ್ ಆಗಿ, trial court stenographer, high court stenographer, ಹೈಕೋರ್ಟಲ್ಲಿ exam ಬರೆದು ಜಡ್ಜ್ ಆಗಿ ಇವತ್ತು ಸಿವಿಲ್ ಜಡ್ಜ್ ಅವರು, ನಾಳೆ ಡಿಸ್ಟ್ರಿಕ್ಟ್ ಜಡ್ಜು ಆಗ್ತಾನೆ. ಅದಕ್ಕೆ ಹಠ ಬೇಕು, ಸಂಕಲ್ಪ ಬೇಕು, ಪ್ರಾಮಾಣಿಕತೆ ಇರಬೇಕು. ಅದನ್ನು ಹೇಳ್ತಾ ನಮ್ಮ ಗುರುಗಳ ಬಗ್ಗೆ ಲಾಸ್ಟ್ ಒಂದು ಮಾತು ಹೇಳ್ಬಿಟ್ಟು ನಾನು ಕ್ಲೋಸ್ ಮಾಡ್ತೀನಿ. ಇವಾಗ ನಮ್ಮ ಗುರುಗಳು ಇಷ್ಟು ಜನ ಇದ್ದಾರೆ. ನೀವಿಷ್ಟು ಜನ ಫಸ್ಟ್ ಇಲ್ಲಿ ಬಂದಾಗ ನೀವೊಂಥರ ಕಲ್ಲು, ನಿಮ್ಗೇನು ಗೊತ್ತಿಲ್ಲ. ನಿಮ್ಮನ್ನ ಒಡೆದು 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 ಶಿಲ್ಪಿ ಮಾಡಿದ್ರೆ ನೀವು ನಾಳೆ ಜಡ್ಜ್ ಆಗಿ ನಿಮ್ಮ ಜೊತೆ ಎಲ್ಲ ಜನ ಬರ್ತಾರೆ, ಅದು ಶಿಲ್ಪಿ. ಆ ಗುರುಗಳು ಯಾರು ಬರಲ್ಲ ನಿಮ್ಮ ಹತ್ರ. ಆ ಗುರು ಅನ್ನೋನು ಆಲ್ವೇಸ್ ಕಾನ್ಸಂಟ್ರೇಟ್. ಆ ಸ್ಟೋನು, ಆ ಕಲ್ಲು ದಿನಾ ಜನ ಬಂದು ತುಳ್ಕೊಂಡು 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 ಹೋಗ್ತಾ ಇರ್ತಾರೆ. ಅದು ತುಳಿದು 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 ನೈಸ್ ಆಗುತ್ತೆ. ಗುರುಗಳು ನೋಡ್ತಾರೆ, ಶಿಲ್ಪಿ, ಗುರುಗಳು ಅಂದ್ರೆ ಶಿಲ್ಪಿ, ಕಲ್ಲು ಕೆತ್ತವನು. ಅವನು ಅದನ್ನು ಒಡೆದು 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 ಬಂಡೆ ಕಲ್ಲು ಅದು ಆಕಾರಕ್ಕೆ ಬರುತ್ತೆ. ಆಕಾರ ಒಡೆದು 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 ಮೂರ್ತಿ ಬರುತ್ತೆ. ಯಾರು ನಿಮ್ಮನ್ನು ತುಳ್ಕೊಂಡೋಗಿದ್ದ ಜನ ನಿಮ್ಮ ಮುಂದೆ ಬಂದು ನಿಂತ್ಕೋತಾರೆ, ದೇವ್ರು ನೀವು ಅಂತ ನಿಮ್ಮನ್ನ ಪ್ರತಿಷ್ಠಾಪನೆ ಮಾಡಿದಾಗ. ಗುರುಗಳು ಮಾತ್ರ ಬರಲ್ಲ, ಗುರು ಆಲ್ವೇಸ್ ಗುರು. ನಿಮ್ಮ ಹತ್ರ ಏನ್ ಸಹಾಯ ಕೇಳೋಕೆ ಬರಲ್ಲ ಅವರು. ಆ ಗುರು ಪ್ರೀತಿ ಇಟ್ಕೊಳ್ಳಿ, ಒಳ್ಳೆ ಗುಣಗಳನ್ನ ಬೆಳೆಸ್ಕೊಳ್ಳಿ. ಜೀವನದಲ್ಲಿ ತೃಪ್ತಿ ಇರಬೇಕು ನಮಗೆ. ಅದು ನಮ್ಮ ಊಟ, ನಾವು ತಿನ್ನೋ ಊಟ ನಮ್ದಾಗಿರ್ಬೇಕು. ತೃಪ್ತಿ ಜೊತೆಗೆ ಮಾನವೀಯತೆ ಬೇಕು, ಮಾನವೀಯತೆ ಜೊತೆಗೆ ಸಂಸ್ಕಾರ ಬೇಕು. ಇಷ್ಟನ್ನು ಬೆಳೆಸ್ಕೊಳ್ಳಿ. ಇಲ್ಲಿರೋ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಮುಂದೊಂದು ದಿವಸ ರಾಜಕಾರಣ ಆಗ್ಬೋದು, ಒಳ್ಳೆ ರಾಜಕಾರಣಿಗಳಾಗಿ, ಒಳ್ಳೆ ಲಾಯರ್ಗಳಾಗ್ಬೋದು, ಒಳ್ಳೆ ಲಾಯರ್ಗಳಾಗಿ, ಜಡ್ಜ್ಗಳಾಗ್ಬೋದು, ಒಳ್ಳೆ ಜಡ್ಜ್ಗಳಾಗಿ.